ಹಿಂದಿನ ಭಾಗದಲ್ಲಿ ಮಗ ನನ್ನಿಂದ ಎಲ್ಲ ಮುಚ್ಚಿಟ್ಟು ಸೊಸೆಗೆ ಮೋಸ ಮಾಡ್ತಿದ್ದಾನೆ ಅನ್ನೋದು ದೇವಕಿಗೆ ಗೊತ್ತಾಗುತ್ತೆ. ಹಾಗಾಗಿ ಮಗನ ಹತ್ರ ಮಾತಾಡೋದಾಗ್ಲಿ, ಅವನ ಹತ್ರ ಇರೋದಾಗ್ಲಿ, ಅವ್ನು ನೋಡೋದಾಗ್ಲಿ ಯಾವುದನ್ನು ಮಾಡ್ತಾ ಇರಲ್ಲ. ಇದರಿಂದ ಸುಶಾಂತ್ಗೂ ಕೂಡ ತುಂಬಾನೇ ಬೇಜಾರಾಗ್ತಿರತ್ತೆ. ಹಾಗಾಗಿ ಕುಡಿತನ ಜಾಸ್ತಿನೇ ಮಾಡಿರ್ತಾನೆ. ಆದ್ರೆ ಆರ್ತಿ ತಾಯಿ ಮಗ ಇಬ್ರು ದೂರ ಆಗ್ತಿರೋದನ್ನ ನೋಡೋಕ್ಕಾಗ್ದೇನೆ ಅತ್ತೆ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾಳೆ. ಸುಶಾಂತ್ನ ಮಾತಾಡ್ಸಿ ಅವ್ರು ಮಾತಾಡಿಲ್ಲ ಅಂತ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ. ಅದೇ ಟೈಮ್ಗೆ ದೀಪಕ್ ಕಾಲ್ ಮಾಡ್ತಾನೆ. ಆದ್ರೆ ಅವ್ನು ಹೇಳೋ ವಿಷಯ ಕೇಳಿ ಇಬ್ರು ಅತ್ತೆ ಸೊಸೆ ತುಂಬಾನೇ ಶಾಕ್ ಆಗ್ತಾರೆ. ಶಾಕ್ ಆಗೋವಂಥದ್ದು ಏನಾಗಿದೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯಯ್ಯೋ, ಏನಪ್ಪ ಹೇಳ್ತಿದ್ಯಾ ನೀನು?
ಹೌದು ಆಂಟಿ, ಅವನು ವಿಪರೀತ ಕುಡ್ದಿದ್ದ ಅನ್ಸುತ್ತೆ. ಹಾಗಾಗಿ ಬೈಕಲ್ಲಿ ಹೋಗುವಾಗ ಬ್ಯಾಲೆನ್ಸ್ ಮಾಡೋದಕ್ಕಾಗದೆ ಯಾವುದೋ ವ್ಯಾನಿಗೆ ಗುದ್ದಿದಾನಂತೆ. ತುಂಬಾನೇ ಪೆಟ್ಟಾಗಿದೆಯಂತೆ, ಹಾಸ್ಪಿಟಲ್ ಸೇರಿಸಿದಾರಂತೆ.
ಅಯ್ಯಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಕೊಂಡು ಅಲ್ವೋ? ಅಯ್ಯೋ ದೇವ್ರೆ, ನನ್ನ ಮಗ, ಅಯ್ಯೋ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಏನ್ ಬುದ್ಧಿ ಇಲ್ವೋ ಅವನಿಗೆ, ಯಾಕೋ ಕಂಟು ಪೂರ್ತಿ ಕುಡ್ದಿದ್ದಾನೆ.
ಆಂಟಿ, ನಾನು ಹಾಸ್ಪಿಟಲಿಗೆ ಹೋಗ್ತಾ ಇದ್ದೀನಿ. ನೀವು ಮತ್ತೆ ಆರ್ತಿ ಇವಾಗಲೇ ಹೊರಟು ಬಂದ್ಬಿಡಿ. ಏನಾಗಿದೆ ಏನು ಅಂತ ನಾವು ಅಲ್ಲಿ ಹೋಗಿ ಮಾತಾಡೋಣ.
ಹ್ಞೂ ಸರಿ ಕಣಪ್ಪ, ನಾವಿಬ್ರು ಇವಾಗ್ಲೇ ಹೊರಟ್ ಬಂದ್ಬಿಡ್ತೀವಿ. ನೀನ್ ಸ್ವಲ್ಪ ಬೇಗ ಹೋಗಿರೋ, ಅಲ್ಲಿ ಏನಾಗಿದ್ಯೋ ಏನು ಅಂತ ಒಂದ್ ಸ್ವಲ್ಪ ನೋಡ್ಕೊಳಪ್ಪ, ನಾವ್ ಇವಾಗ್ಲೇ ಬಂದ್ಬಿಡ್ತೀವಿ. ಯಾಕತ್ತೆ, ಏನಾಯ್ತು, ಯಾಕಿಷ್ಟು ಗಾಬರಿ ಆಗಿದ್ದೀರಾ? ಅಯ್ಯೋ ಏನಂತ ಹೇಳಿ ಆರ್ತಿ, ನಿನ್ ಗಂಡ ಕುಡ್ಕೊಂಡು ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾನಂತೆ, ತುಂಬಾನೇ ಪೆಟ್ಟಾಗಿದ್ಯಂತೆ, ಹಾಸ್ಪಿಟಲ್ಗೆ ಸೇರ್ಸ್ಕೊಂಡಿದಾರಂತಮ್ಮ. ಬಾ, ನಾವಿಬ್ರು ಬೇಗ ಹೋಗೋಣ. ಸುಶಾಂತ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾದ ಕೂಡ್ಲೇನೆ ದೇವಕಿ ಮತ್ತೆ ಆರ್ತಿ ಟೆನ್ಷನ್ ನಲ್ಲಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಅಯ್ಯಯ್ಯೋ ಡಾಕ್ಟ್ರೆ, ನನ್ ಮಗನಿಗೆ ಏನಾಗಿದೆ ಡಾಕ್ಟ್ರೆ? ಡಾಕ್ಟ್ರೆ, ನನ್ ಮಗನಿಗೆ ಏನಾಗಿದೆ? ದಯವಿಟ್ಟು ದಯವಿಟ್ಟು ಹೇಳಿ, ನನ್ ಮಗನಿಗೆ ಏನಾಗಿದೆ?
ನೋಡಿ ಅಮ್ಮ, ಗಾಬರಿ ಪಡೋ ಅಂಥದ್ದು ಏನೂ ಆಗಿಲ್ಲ. ಜೀವಕ್ಕೆ ಯಾವುದೇ ತೊಂದರೆ ಇಲ್ಲ. ಆದರೆ ಅವ್ರ ಸೊಂಟಕ್ಕೆ ಬಲವಾಗಿ ಪೆಟ್ಟಾಗಿರೋದ್ರಿಂದ ಅವ್ರಿಗೆ ಇನ್ಮೇಲೆ ಮಕ್ಕಳಾಗಲ್ಲ. ಅದು ಅಲ್ಲದೆ ಅವರು ಹುಷಾರಾಗಬೇಕು ಅಂದರೆ ಸುಮಾರು ಒಂದೂವರೆ ವರ್ಷನೇ ಬೇಕಾಗತ್ತೆ. ಅವ್ರಿಗೆ ಒಂದೂವರೆ ವರ್ಷ ಬೆಡ್ ರೆಸ್ಟ್ ಕೊಟ್ಟರೆ ನಿಧಾನವಾಗಿ ಹುಷಾರಾಗ್ತಾರೆ.
ಏನು ಮಕ್ಕಳಾಗಲ್ವಾ? ಏನ್ ಹೇಳ್ತಿದ್ದೀರಾ ಡಾಕ್ಟರ್ ನೀವು? ನನ್ಗಿರೋನೇ ಒಬ್ಬ ಮಗ, ಅವನಿಗೆ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ಡಾಕ್ಟ್ರೆ. ದಯವಿಟ್ಟು ನೀವು ನೀವು ಇನ್ನೊಂದ್ಸರಿ ಚೆಕ್ ಮಾಡಿ ನೋಡಿ.
ನೋಡಿ ಅಮ್ಮ, ಈ ಅಪಘಾತದಲ್ಲಿ ನಿಮ್ಮ ಮಗ ಬದುಕುಳ್ದಿರೋದೇ ಹೆಚ್ಚು. ನೀವು ಅವ್ರನ್ನ ಆಕ್ಸಿಡೆಂಟ್ ಆದಾಗ ನೋಡಿದಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಗ ಬದುಕ್ತಾನೆ ಅಂತ ನಿಮಗೆ ಹೋಪೇ ಇರ್ತಾ ಇರ್ಲಿಲ್ಲ. ಆ ಸ್ಥಿತಿನಲ್ಲಿದ್ರು. ಆದ್ರೆ ದೇವ್ರ ದಯೆಯಿಂದ ಅವ್ರ ಜೀವನಾದ್ರೂ ಉಳ್ದಿದೆ. ನೋಡಿ, ಅವ್ರಿಗೆ ಸೊಂಟಕ್ಕೆ ತುಂಬಾ ತುಂಬಾ ಅಂದ್ರೆ ತುಂಬಾ ಪೆಟ್ಟಾಗಿದೆ. ಹಾಗಾಗಿ ಅವರು ಮುಂದೆ ಮಕ್ಕಳು ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ಪದೇ ಪದೇ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಅವ್ರ ಮನಸ್ಸಿಗೂ ತುಂಬಾ ನೋವಾಗತ್ತೆ. ಹಾಗಾಗಿನೇ ಹೇಳ್ತಾ ಇರೋದು, ಈ ವಿಷಯದ ಬಗ್ಗೆ ಮಾತಾಡಬೇಡಿ. ನಿಮ್ಮ ಮಗ ನಿಮ್ಮ ಕಣ್ಣೆದ್ರಿಗೆ ಚೆನ್ನಾಗಿದ್ರೆ ಅದೇ ನಿಮ್ಮ ಪುಣ್ಯ. ಒಂದೂವರೆ ವರ್ಷ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಆಮೇಲೆ ಅವರು ತಾನಾಗೆ ಹುಷಾರಾಗ್ತಾರೆ.
ಅತ್ತೆ ನೋಡಿ, ಡಾಕ್ಟರ್ ಹೇಳ್ತಿರೋದು ಸರಿಯಾಗಿದೆ. ಮಕ್ಕಳಾಗದೆ ಇದ್ರೆ ಏನಾಯ್ತು? ನಿಮ್ಮ ಮಗ ನಮ್ ನಿಮ್ ಕಣ್ಣೆದ್ರಿಗೆ ಖುಷಿಯಾಗಿದ್ರೆ ಅಷ್ಟೇ ಸಾಕು ತಾನೆ. ಅತ್ತೆ ನೋಡಿ, ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಯಾಕೆ ಬೇಜಾರು ಮಾಡ್ಕೋತೀರಾ? ಇವಾಗಿನ ಕಾಲದಲ್ಲಿ ಮಕ್ಕಳಿಲ್ಲ ಅಂದ್ರೂ ಬದುಕ್ಬೋದಲ್ವಾ? ನೋಡಿ, ನಿಮ್ಮ ಮಗ ಹುಷಾರಾದ್ರಲ್ಲ, ಏನೂ ತೊಂದರೆ ಆಗಿಲ್ವಲ್ಲ, ಅದಕ್ಕೆ ಖುಷಿ ಪಡಿ. ದೇವ್ರ ದಯೆಯಿಂದ ಅವ್ರ ಜೀವಂತವಾಗಿ ನಮ್ಮ ಕಣ್ಣೆರೆ ಎದುರಿಗಿದ್ರೆ ಸಾಕು. ಹೌದಮ್ಮ, ನೀನ್ ಹೇಳ್ತಿರೋದು ಸರಿಯಾಗಿದೆ. ಡಾಕ್ಟ್ರೆ, ನನ್ನ ಮಗನ ನಾವು ಮನೆ ಕರ್ಕೊಂಡು ಹೋಗ್ಬೋದಾ?
ಇಲ್ಲಮ್ಮ, ಒಂದು ವಾರ ಅವರು ಹಾಸ್ಪಿಟಲ್ನಲ್ಲೇ ಇರಬೇಕು. ಅವ್ರಿಗೆ ಏನೇ ಪ್ರಾಬ್ಲಮ್ ಆದರೂ ನಾವು ತಕ್ಷಣ ಮೆಡಿಸನ್ ಕೊಡ್ಬೋದು. ಹಾಗಾಗಿನೇ ನಮ್ಮ ಅಬ್ಸರ್ವೇಷನಲ್ಲೇ ಇರಬೇಕು. ಒಂದು ವಾರ ಆದಮೇಲೆ ನಾವೇ ಡಿಸ್ಚಾರ್ಜ್ ಮಾಡ್ತೀವಿ, ನೀವು ಅವಾಗ ಮನೆಗೆ ಕರ್ಕೊಂಡು ಹೋಗೋರಂತೆ. ಬಟ್ ಮನೆಗೆ ಕರ್ಕೊಂಡು ಹೋದಾಗ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಆಯಿತಾ? ಅವ್ರಿಗೆ ಜಾಸ್ತಿ ಓಡಾಡೋದಾಗಲಿ ಅಥವಾ ಏನಾದರೂ ಕೆಲಸ ಮಾಡೋದಾಗಲಿ ಅಥವಾ ಸುಸ್ತು ಮಾಡ್ಕೊಳ್ಳೋದಾಗಲಿ ಇದು ಯಾವುದೂ ಆಗಬಾರ್ದು. ತುಂಬ ಬೆಡ್ ರೆಸ್ಟ್ ಇರಬೇಕು. ಯಾಕೆಂದರೆ ಸೊಂಟಕ್ಕೆ ಪೆಟ್ಟಾಗಿರೋದಲ್ವಾ, ಅದು ತುಂಬ ಬೇಗ ಕ್ಯೂರ್ ಆಗಲ್ಲ. ಸ್ವಲ್ಪ ರೆಸ್ಟ್ ಮಾಡಿದ್ರೆ ಮಾತ್ರನೇ ಬೇಗ ಕ್ಯೂರ್ ಆಗೋದು. ನೀವು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಒಂದು ವರ್ಷದಲ್ಲೇ ಕ್ಯೂರ್ ಆಗ್ಬೋದು, ಇಲ್ಲ ಒಂದು ಆರು ತಿಂಗಳಲ್ಲೇ ಕ್ಯೂರ್ ಆಗ್ಬೋದು. ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸರಿ ಡಾಕ್ಟರ್, ನನ್ನ ಮಗನ ನಾವು ತುಂಬಾ ಜೋಪಾನವಾಗಿ ನೋಡ್ಕೊಳ್ತೀವಿ. ಅವನ್ ಬೇಗ ಹುಷಾರಾದ್ರೆ ಅಷ್ಟೇ ಸಾಕು.
ಸರಿ, ಹಾಗಾದರೆ ನೀವಿಲ್ಲೇ ಇದ್ದರೆ ಅವರಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ಅವ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ನೀವೆಲ್ಲರೂ ಹೊರಗೆ ಬನ್ನಿ.
ಹೀಗೆ ಒಂದು ವಾರ ಕಳೆಯತ್ತೆ. ವಾರ ಕಳೆದ್ಮೇಲೆ ಸುಶಾಂತ್ನ ಹಾಸ್ಪಿಟಲಿಂದ ಮನೆಗೆ ಕರ್ಕೊಂಡ್ ಬರ್ತಾರೆ. ಮನೆಗೆ ಕರ್ಕೊಂಡ್ ಬಂದು ಸ್ವಲ್ಪ ದಿನ ಆದ್ಮೇಲೆ, ಅಮ್ಮ ಆರ್ತಿ, ಸುಶಾಂತ್ ಎದ್ನೇನಮ್ಮ? ಇಲ್ಲ ಅತ್ತೆ, ಅವ್ರು ಮಲಗಿದ್ದಾರೆ. ನಾನು ಅವಾಗ್ಲೇ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿದ್ದೀನಿ, ನೀವು ತಿಂಡಿ ತಿನ್ನಿ. ನಾನು ಅವ್ರನ್ನ ಎಬ್ಸಿ ಸ್ನಾನ ಮಾಡಿಸಿ ಬ್ರಷ್ ಮಾಡಿಸಿ ತಿಂಡಿ ತಿನ್ನಿಸ್ಬಿಟ್ಟು ಮತ್ತೆ ಮಲಗಿಸ್ತೀನಿ. ಅಮ್ಮ ಆರ್ತಿ, ತುಂಬಾ thanks ಕಣಮ್ಮ. ನನ್ನ ಮಗನ ನಿನ್ ಮಗು ತರ ನೋಡ್ಕೊಳ್ತಿದ್ಯಾ. ನೀನಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಅವನು ಒಂದು ವರ್ಷ ಏನೋ ಆರು ತಿಂಗಳಲ್ಲೇ ಹುಷಾರಾಗ್ಬಿಡ್ತಾನೆ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ನೋಡ್ಕೋತಿದ್ಯಮ್ಮ. ಅಯ್ಯೋ ಅತ್ತೆ, ಇದಕ್ಕೆಲ್ಲ ಯಾಕೆ thanks? ಅವ್ನು ನನ್ನ ಗಂಡ ಅಲ್ವಾ, ಹಾಗಾಗಿ ಅದ್ ನನ್ನ ಕರ್ತವ್ಯ ಅತ್ತೆ. ನೀವು ನೋಡಿದ್ರೆ ಇಷ್ಟು ಚಿಕ್ಕ ವಿಷಯಕ್ಕೆ thank you ಹೇಳ್ತಿದ್ದೀರಲ್ಲ ಅತ್ತೆ. ನೀನೇನೋ ಅವನನ್ನ ಗಂಡ ಅಂತ ಪೂಜೆ ಮಾಡ್ತೀಯ, ದೇವ್ರ ತರ ನೋಡ್ತಿದ್ಯಾ. ಆದ್ರೆ ಅವನು ನಿನ್ ಹತ್ರ ಹೇಗೆಲ್ಲ ನಡ್ಕೊಂಡ, ಆ ದೇವ್ರು ಅದನ್ನ ನೋಡಿ ನಿನಗ್ ಶಾಸ್ತಿ ಆಗ್ಲೇಬೇಕು ಅಂತ ಕಾಲ್ ಮುರಿದು ಮೂಲೆಯಲ್ಲಿ ಕೂರ್ಸಿದಾನ್ ನೋಡು. ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದಾನೆ ನಿನಗೆ. ನಿನಗೆ ಮೋಸ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾನ ಅವನು. ಆದ್ರೆ ನೀನು ಅವ್ನು ಹುಷಾರಾಗ್ಲಿ ಅಂತ ಎಷ್ಟೆಲ್ಲ ಕಷ್ಟ ಪಡ್ತಿದ್ಯಾ.
ಅಯ್ಯೋ ಅತ್ತೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ರಾ? ಅವ್ರೇನ್ ಬೇರೆಯವರ? ಏನೋ ಕೆಟ್ಟಗಳಿಗೆ ಬಾಯಿಗೆ ಬಂದಿದ್ ಮಾತಾಡ್ತಾರೆ, ಹಾಗಂತ ನಾವು ಅದನ್ನೇ ಮುಂದುವರ್ಸೋದಕ್ಕಾಗತ್ತಾ? ನೋಡಿ, ಹಣೆಲ್ ಬರ್ದಿದ್ದು ಹರಿಹರಕ್ಕೆ ಹೋದ್ರೂ ತಪ್ಪಲ್ಲ ಅಂತ ದೊಡ್ಡವರೇ ಹೇಳ್ತಾ ಇರ್ತೀರಾ. ಹಾಗಿರುವಾಗ ನೀವ್ ಯಾಕೆ ಅವ್ರನ್ನ ದೂರ್ತಾ ಇದ್ದೀರಾ? ಅತ್ತೆ, ಮೊದ್ಲೇ ಅವ್ರಿಗೆ ಹುಷಾರಿಲ್ಲ, ಇವಾಗ ಮತ್ತೆ ನಾವು ಅವ್ರನ್ನ ದೂರೋದು ಸರಿಯಾಗಲ್ಲ. ಆದಷ್ಟು ಬೇಗ ಅವ್ರು ಹುಷಾರಾಗಿ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು ನನ್ಗೆ. ಅಪ್ಪ ದೇವ್ರೆ, ನನ್ ಸೊಸೆ ಅವಳಿಗೆ ಕೆಟ್ಟದ್ ಬಯಸ್ದವ್ರಿಗೂ ತಿರುಗಿಸಿ ಕೆಟ್ಟದಾಗ್ಲಿ ಅಂತ ಬಯಸ್ದೋಳಲ್ಲ, ಅಷ್ಟು ಒಳ್ಳೆ ಮನ್ಸಿನವಳು. ನೀನೇ ಕಾಪಾಡ್ಬೇಕಪ್ಪ. ನನ್ ಸೊಸೆ ಜೀವನ ಹಾಳಾಗದೆ ಇರೋ ಹಾಗೆ, ನನ್ ಮಗನ್ ಮನ್ಸು ಬದ್ಲಾಗೋ ಹಾಗೆ ನೀನೇ ನೋಡ್ಕೊಳ್ಬೇಕು. ಓ, ನೀವೇ ಎದ್ರಾ? ನಾನೇ ಬಂದು ನಿಮ್ಮನ್ನ ಎಬ್ಸೋಣ ಅನ್ಕೊಂಡಿದ್ದೆ. ನಿಮ್ಗೆ ತಿಂಡಿ ತಿಂದು ಟ್ಯಾಬ್ಲೆಟ್ ಕೊಡೋ ಟೈಮ್ ಆಯ್ತು, ಹಾಗಾಗಿ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ತಿಂಡಿ ಕೊಡ್ತೀನಿ ಆಯ್ತಾ? ಬನ್ನಿ ಸ್ನಾನ ಮಾಡೋರಂತೆ.
ಏನು ನೀನ್ ಸ್ನಾನ ಮಾಡಿಸ್ತೀಯಾ? ನಿನಗೆ ಎಷ್ಟ್ ಸಾರಿ ಹೇಳ್ಬೇಕು ನನ್ ಕಣ್ಣೆದ್ರಿಗೂ ಬರ್ಬೇಡ ಅಂತ? ಯಾವಾಗ ನೋಡಿದ್ರು ನನ್ ಹಿಂದೆ ಮುಂದೆನೆ ಸುತ್ತೀಯಲ್ಲ. ಅಮ್ಮ ಇದ್ದಾಳೆ, ನನ್ನನ್ನು ಅವಳು ನೋಡ್ಕೋತಾಳೆ. ನನಗ್ ನಿನ್ ಕಂಡ್ರೆ ಆಗಲ್ಲ, ದಯಮಾಡಿ ನನ್ನಿಂದ ದೂರ ಇರು.
ಅಯ್ಯೋ, ಅದು ಹಾಗಲ್ಲ ರೀ, ನಿಮ್ಗೆ ಟ್ಯಾಬ್ಲೆಟ್ ಕೊಡೋ ಟೈಮ್ ಆಯ್ತು, ಹಾಗಾಗಿ ಅದು ಬೇರೆ ನಿನ್ನೆನೂ ಸ್ನಾನ ಮಾಡಿಲ್ಲ, ತುಂಬಾ ದಿನ ಆಯ್ತು. ಎದ್ದು ಸ್ನಾನ ಮಾಡೋದಕ್ಕಾಗಲ್ಲ ಅಂತ ಡಾಕ್ಟರು ಪದೇ ಪದೇ ಸ್ನಾನ ಮಾಡಿಸ್ಬೇಡಿ ಅಂದಿದ್ರು. ಹಾಗಾಗಿ ತ್ರೀ ಡೇಸಿಂದ ಸ್ನಾನ ಮಾಡಿಸಿಲ್ಲ ಅಲ್ಲ, ಅದಕ್ಕೆ ನಾನು ಇವತ್ತು ಮಾಡ್ಸೋಣ ಅಂತ ಕೇಳಿದೆ ಅಷ್ಟೇ. ನೀವು ಅದಕ್ಕೆ ಕೋಪ ಮಾಡ್ಕೋತಿದ್ದೀರಲ್ಲ.
ನೋಡು, ನೀನ್ ನನಗ್ ಸ್ನಾನ ಮಾಡ್ಸೋದು ಬೇಡ, ಊಟ ತಿನ್ಸೋದು ಬೇಡ, ನನ್ನನ್ನು ಆರೈಕೆ ಮಾಡೋದು ಬೇಡ. ನನ್ಗೆ ಅಮ್ಮ ಇದ್ದಾಳೆ, ಅವಳೇ ನೋಡ್ಕೋತಾಳೆ. ದಯಮಾಡಿ ನನ್ನಿಂದ ದೂರ ಹೊರಟೋಗು, ಅಷ್ಟೇ ಸಾಕು. ಅಮ್ಮ, ಅಮ್ಮ ಎಲ್ಲಿದ್ಯಾ? ಬಾ ಬೇಗ. ನನ್ಗೆ ಇವಳ ಮುಖ ನೋಡಕ್ಕೂ ಅಸಹ್ಯ ಆಗ್ತಿದೆ. ಮೊದ್ಲು ಇವಳನ್ನ ನನ್ ರೂಮಿಂದ ಹೊರ ಕಳ್ಸು.
ಅಯ್ಯೋ, ಯಾಕೋ ಯಾಕೋ ಅಷ್ಟ್ ಜೋರಾಗಿ ಕಿರ್ಚ್ತಾ ಇದ್ಯಾ? ಅಲ್ಲ ಕಣೋ, ಡಾಕ್ಟರ್ ಹೇಳಿಲ್ವಾ ನಿನ್ಗೆ ಜೋರಾಗಿ ಮಾತಾಡೋದಾಗ್ಲಿ ಕಿರ್ಚೋದಾಗ್ಲಿ ಮಾಡ್ಬೇಡ, ಬಿ ಪಿ ವೇರಿಯೇಷನ್ ಆಗುತ್ತೆ, ಆಮೇಲೆ ಬಂದಿರೋ ರೋಗ ಇನ್ನೂ ಜಾಸ್ತಿ ಆಗುತ್ತೆ ಅಂತ.
ಈ ರೋಗ ಬರೋದಕ್ಕೆ ನಿನ್ ಸೊಸೆನೇ ಕಾರಣ. ಇವಳೊಬ್ಳು ನನ್ ಜೀವನಕ್ಕೆ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನ್ ನೆಮ್ಮದಿಯಾಗಿರ್ತಿದ್ದೆ, ನೀನು ನೆಮ್ಮದಿಯಾಗಿರ್ತಿದ್ದೆ. ಆದ್ರೆ ಈ ಶನಿ ನನ್ ಲೈಫಿಗೆ ಬಂದು ನನ್ ಜೀವನನೇ ಸರ್ವನಾಶ ಮಾಡಿದ್ಲು ನೋಡು. ಇವಾಗ ಸೊಂಟ ಮುರಿದು ಮೂಲೆಲ್ ಕೂರೋ ಹಾಗಾಯ್ತು. ಎಲ್ಲ ಇವಳಿಂದಾನೇ ಆಗಿದ್ದು. ಇವಳೊಬ್ಳು ನನ್ ಜೀವನಕ್ಕೆ ಬರ್ದೇ ಇದ್ದಿದ್ರೆ ಎಲ್ಲಾನು ಚೆನ್ನಾಗೇ ಇರ್ತಾ ಇತ್ತು. ಛೇ!
ಏಯ್ ಸಾಕು, ಬಾಯಿ ಮುಚ್ಚೋ. ಬಾಯಿದೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ಏನು ಇಷ್ಟು ದಿನದಿಂದ ನಿನ್ ಹೆಂಡತಿ ಆರೈಕೆ ಮಾಡಿ ಸ್ವಲ್ಪ ಚಿಗುರ್ದೆ ಅನ್ಸುತ್ತೆ, ಅದಕ್ಕೆ ಈಗ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಾ? ನೀನ್ ಇಷ್ಟ್ ಮಾತಾಡ್ತಿದ್ಯಾ ಅಂದ್ರೆ ನಿನ್ ಹೆಂಡತಿನ ಕಾರಣ ಕಣೋ. ಅವಳಿನ ಎಷ್ಟ್ ಜೋಪಾನವಾಗಿ ನೋಡ್ಕೊಂಡಿದ್ದಾಳೆ ಗೊತ್ತೇನೋ ನಿನ್ಗೆ? ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾನೆ.
ಅಮ್ಮ ಸಾಕ್, ಸುಮ್ನೆ ಇರಮ್ಮ. ಅವಳೊಬ್ಳು ಇಲ್ಲ ಅಂದಿದ್ರೆ ನನಗೆ ಹೀಗಾಗ್ತಾನೆ ಇರ್ಲಿಲ್ಲ. ಹೀಗಾಗೋದಕ್ಕೆ ಅವಳೇ ಕಾರಣ.
ನೋಡು ಸುಶಾಂತ್. ಅತ್ತೆ ಹೋಗ್ಲಿ ಬಿಡಿ ಅತ್ತೆ, ಅವ್ರಿಗೆ ಮೊದಲೇ ಹುಷಾರಿಲ್ಲ. ಹೀಗಿರುವಾಗ ನಾವು ಅವ್ರನ್ನ ಜಾಸ್ತಿ ಮಾತಾಡ್ಸೋದು ಸರಿಯಾಗಲ್ಲ. ಡಾಕ್ಟರ್ ಬೇಡ ರೆಸ್ಟ್ ಮಾಡೋಕ್ ಹೇಳಿದಾರಲ್ವಾ, ಹೋಗ್ಲಿ ಬಿಡಿ ಅತ್ತೆ. ಕೇಳಿಸ್ಕೊಂಡೇನೋ, ಯಾವಾಗ್ಲೂ ನಿನ್ ಒಳಿತಿಗೆ ಕಾಯ್ತಾ ಇರ್ತಾಳೆ, ಅದನ್ನೇ ಬಯಸ್ತಾ ಇರ್ತಾಳೆ. ಅಂತವಳಿಗೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ಯಲ್ಲ ನೋಡು, ಅವಳು ಏನ್ ಹೇಳ್ತಾಳೋ ಅದನ್ನ ಮಾಡ್ಕೊಂಡು ತೆಪ್ಪಗ್ ಮಲ್ಕೋ.
ಲೇ ಆರ್ತಿ, ಅಮ್ಮ ನಿನ್ ಸಪೋರ್ಟಿಗೆ ಇದ್ದಾಳೆ ಅಂತ ತುಂಬಾ ಮೆರಿಬೇಡ. ಜಾಸ್ತಿ ದಿನ ಇಲ್ಲ, ಇನ್ ಸ್ವಲ್ಪ ದಿನ ಇರೋದು ನಿನ್ ಗೇಟ್ ಪಾಸ್ಗೆ.
ಪಾಪ ಆರ್ತಿ ಸುಶಾಂತ್ನ ಎಷ್ಟೇ ಕೇರ್ಫುಲ್ ಆಗಿ ನೋಡ್ಕೊಂಡ್ರು, ಅವನ ಮೇಲೆ ಎಷ್ಟೇ ಕಾಳಜಿ ತೋರ್ಸಿದ್ರು ಅವನಿಗೆ ಮಾತ್ರ ಇವಳ ಮೇಲೆ ಇರೋ ಫೀಲಿಂಗ್ ಚೇಂಜೇ ಆಗಲ್ಲ. ಹಾಗಾಗಿ ಅವನು ಯಾವಾಗ್ಲೂ ಅವಳಿಗೆ ಅವಮಾನ ಮಾಡ್ತಾನೆ ಇರ್ತಾನೆ. ಬಿದ್ದು ಸೊಂಟ ಮುರ್ಕೊಂಡ್ರೂ ಪರವಾಗಿಲ್ಲ, ತಾನ್ ಮೂಲೆಯಲ್ಲಿ ಬಿದ್ರೂ ಪರವಾಗಿಲ್ಲ, ಅವಳು ತನ್ನ ಲೈಫಲ್ಲಿ ಇರಬಾರ್ದು ಅನ್ನೋದು ಮಾತ್ರನೇ ಅವನ ತಲೆಯಲ್ಲಿರತ್ತೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಅರೆ ಇದೇನಮ್ಮ ಆರ್ತಿ, ಬೆಳಗ್ಗೆ ಬೆಳಗ್ಗೆನೆ ಲಗೇಜ್ ಹಿಡ್ಕೊಂಡು ಎಲ್ಲಿಗೋ ಹೊರಟಿರೋ ಹಾಗಿದೆ. ಅಮ್ಮನ್ ಮನೆ ನೆನ್ಪಾಯ್ತಾ? ಅಮ್ಮನ್ ಮನೆಗೆ ಹೋಗ್ ಬರ್ತೀಯಾ ಹೇಗೆ? ಇಲ್ಲ ಅತ್ತೆ, ಅದು ಅದೇನಂದ್ರೆ ನಾನು ಮತ್ತೆ ಸುಶಾಂತ್ ಅವರು ಡಿವೋರ್ಸ್ ತಗೊಂಡು ಇವತ್ತಿಗೆ ಆರು ತಿಂಗಳು ಕಂಪ್ಲೀಟ್ ಆಗಿದೆ. ಆರು ತಿಂಗಳವರೆಗೂ ನಮ್ಮ ಒಪಿನಿಯನ್ ಚೇಂಜ್ ಆಗಿಲ್ಲ ಅಂದ್ರೆ ನಾವು ಬೇರೆ ಬೇರೆ ಆಗ್ಬೇಕು ಅಂತ ಕೋರ್ಟ್ ಕಡೆಯಿಂದ ತೀರ್ಪಾಗಿತ್ತು. ಹಾಗಾಗಿ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಆರ್ತಿ ನೋಡಿದ್ರೆ ಗಂಡನೂ ಬೇಡ, ಈ ಸಂಬಂಧನೂ ಬೇಡ, ಈ ಮನೆನೂ ಬೇಡ ಅಂತ ಹೊರಟು ನಿಂತಿದ್ದಾಳೆ. ಮುಂದೆ ಏನಾಗತ್ತೆ? ದೇವಕಿ ತಡಿತಾಳ ಅಥವಾ ಸುಶಾಂತ್ ಮನ್ಸು ಬದಲಾಗತ್ತಾ? ಇದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.